C C N ನ್ಯೂಸ್ಗೆ ಸ್ವಾಗತ. ನಾನು ನರೇಂದ್ರ ಪಾಟೀಲ್. ಇಂದಿನ ಮುಖ್ಯಾಂಶಗಳು. ಪೊಲೀಸ್ ಇಲಾಖೆ ಪವಿತ್ರವಾದ ಇಲಾಖೆಯಾಗಿದೆ-ಘನಶ್ಯಾಮ. ದೇವರ ದಾಸಿಮಯ್ಯನವರ ವಚನಗಳು ಇಂದಿಗೂ ಪ್ರಸ್ತುತವಾಗಿದೆ-ಸಚಿವ ಈಶ್ವರ್ ಖಂಡ್ರೆ. ಹಾಗೂ ಏಪ್ರಿಲ್ ಐದರಂದು ನಗರದಲ್ಲಿ ಬೋಧಗಯ ಮುಕ್ತಿ ಆಂದೋಲನೆ. ಪೊಲೀಸ್ ಇಲಾಖೆಯು ಪವಿತ್ರವಾದ ಇಲಾಖೆಯಾಗಿದ್ದು, ಇಲಾಖೆಯಲ್ಲಿ ಸೇವೆ ಸಲ್ಲಿಸುತ್ತಿರುವ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಸಮವಸ್ತ್ರಕ್ಕೆ ಗೌರವ ನೀಡಬೇಕು ಎಂದು ನಿವೃತ್ತ ಪಿಎಸ್ಐ ಘನಶ್ಯಾಮ ಹೇಳಿದರು. ಅವರು ಬುಧವಾರ ನಗರದ ಪೊಲೀಸ್ ಪರೇಡ್ ಮೈದಾನ ನಡೆದ ಪೊಲೀಸ್ ಧ್ವಜ ದಿನಾಚರಣೆ ಕಾರ್ಯಕ್ರಮದಲ್ಲಿ ಪರೇಡ್ ವಂದನೆ ಸ್ವೀಕರಿಸಿ ಮಾತನಾಡಿದರು. ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ತಮ್ಮ ಕರ್ತವ್ಯದ ಜೊತೆಗೆ ಆರೋಗ್ಯದ ಕಡೆಗೂ ಗಮನ ನೀಡಬೇಕು, ಕುಟುಂಬದ ಸದಸ್ಯರಿಗೂ ಸಮಯ ನೀಡಬೇಕು. ಇತ್ತೀಚೆಗೆ ಇಲಾಖೆ ಸಾಕಷ್ಟು ಬದಲಾವಣೆ ಕಂಡಿದೆ. ಈ ಹಿಂದೆ ಪಿಎಸ್ಐ ಬಳಿ ಮಾತ್ರ ವಾಕಿ ಟಾಕಿ ಇರುತ್ತಿತ್ತು, ಅವರೇ ಎಲ್ಲದರ ಮಾಹಿತಿ ನೀಡುತ್ತಿದ್ದರು. ಸೈಕಲ್ ಮೇಲೆ ಬಿಟ್ಟು ಡ್ಯೂಟಿ ಮಾಡಬೇಕಿತ್ತು. ಆದರೆ ಈಗ ಆ ವ್ಯವಸ್ಥೆ ಬದಲಾಗಿದೆ ಎಂದು ತಮ್ಮ ಸೇವಾ ದಿನಗಳನ್ನು ಮೆಲುಕು ಹಾಕಿದರು. ಇದೇ ಸಂದರ್ಭದಲ್ಲಿ ಅವರು ನಿವೃತ್ತ ಅಧಿಕಾರಿ ಹಾಗೂ ಸಿಬ್ಬಂದಿಗಳಿಗೆ ಸಮೀಪದ ಆಸ್ಪತ್ರೆಗಳಲ್ಲಿ ಆರೋಗ್ಯ ಸೇವೆ ಸಿಗುವಂತೆ ಅನುಕೂಲ ಮಾಡಿಕೊಡಬೇಕು ಎಂದು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಮನವಿ ಮಾಡಿದರು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ್ ಗುಂಟಿ ಮಾತನಾಡಿ, ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳ guest house, tennis court, cricket ground, health card, police library, digital library, ಶಾಲಾ ಕಾಲೇಜುಗಳ ಹೆಚ್ಚು ಅಂಕ ಗಳಿಸಿದ ಪೊಲೀಸ್ ಸಿಬ್ಬಂದಿ ಮಕ್ಕಳಿಗೆ ಬಹುಮಾನ ವಿತರಣೆ, ಶುದ್ಧ ಕುಡಿಯುವ ನೀರಿನ ವ್ಯವಸ್ಥೆ ಸೇರಿದಂತೆ ಹತ್ತು ಹಲವಾರು ಸೌಲಭ್ಯ ನೀಡಲಾಗುತ್ತಿದೆ. ಹಾಗೆಯೇ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಿನ ಸೌಲಭ್ಯ ಒದಗಿಸಲು ಪ್ರಯತ್ನ ಮಾಡಲಾಗುತ್ತದೆ ಎಂದರು. ಈ ಸಂದರ್ಭದಲ್ಲಿ ಹೆಚ್ಚುವರಿ ಚಂದ್ರಕಲಾ ಪೂಜಾರಿ, ಬೀದರ್ ಡಿವೈಎಸ್ಪಿ ಶಿವನಗೌಡ ಪಾಟೀಲ್, ಭಾಲ್ಕಿ ಡಿವೈಎಸ್ಪಿ ಶಿವನಪ್ಪ ಶೆಟ್ಟಿ, ಬಸವಕಲ್ಯಾಣ ಸಿಪಿಐ ಅಲಿಸಾಬ್, ಜಿಲ್ಲೆಯ ಎಲ್ಲ ಪೊಲೀಸ್ ಅಧಿಕಾರಿ ಹಾಗೂ ಸಿಬ್ಬಂದಿಗಳು ಮತ್ತು ನಿವೃತ್ತ ಪೊಲೀಸ್ ಅಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಸೇರಿದಂತೆ ನಗರದ ಗಣ್ಯರು ಮತ್ತು ಸಾರ್ವಜನಿಕರು ಉಪಸ್ಥಿತರಿದ್ದರು.
ತಮ್ಮ ಅತಿಥೇಯ ನುಡಿಗಳನ್ನು ಹೇಳುವಂತೆ ವಿನಂತಿಸಿಕೊಳ್ತೇನೆ. ಎಲ್ಲ ತುಕಡಿಗಳ ಪರಿವೀಕ್ಷಣೆ ಮುಗಿಸಿಕೊಂಡು ಮುಖ್ಯ ಅತಿಥಿಗಳು ವೇದಿಕೆ ಕಡೆಗೆ ಆಗಮಿಸುತ್ತಿದ್ದಾರೆ.
ಇದೆ. ಚಪ್ಪಾಳೆಯೊಂದಿಗೆ ತುಕಡಿಗಳನ್ನ ಸ್ವಾಗತಿಸೋಣ. Shri Saifan Sab professor R S ಅವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸುತ್ತಿದ್ದಾರೆ. ಎರಡನೇ ತುಕಡಿ ಬೀದರ್ ಉಪವಿಭಾಗ ಶ್ರೀ ಕಿರಣ್ ಪಿಎಸ್ಐ ಬಗ್ಗಲ್ ಠಾಣೆರವರ ನೇತೃತ್ವದಲ್ಲಿ ಮುಖ್ಯ ಅತಿಥಿಗಳಿಗೆ ಗೌರವ ವಂದನೆಯನ್ನ ಸಲ್ಲಿಸಿಕೊಂಡು ತೆರಳುತ್ತಾ ಇದ್ದಾರೆ. ಪೊಲೀಸ್ ಧ್ವಜಗಳ ನಿರ್ಗಮನವಾಗುತ್ತಿದೆ.
ನಿವೃತ್ತ ಪಿ ಎಸ್ ಐ. ಈ ದಿನ ನನ್ನ ಜೀವನದ ಅತ್ಯಂತ ವಿಸ್ಮರಣೀಯ ದಿನವೆಂದು ಭಾವಿಸಿರುವೆನು. ಈ ದಿನ ನನಗೆ ಬಹಳ ಸಂತೋಷದ ದಿನ ಹಾಗೂ ಹೆಮ್ಮೆಯ ವಿಚಾರವಾಗಿದೆ. ನಾನು ಪೊಲೀಸ್ ಇಲಾಖೆಯಲ್ಲಿ ಮೂವತ್ತೈದು ವರ್ಷಗಳ ಸೇವೆ ಸಲ್ಲಿಸಿದ್ದು ಸಾರ್ಥಕವಾಯಿತು. ಏಕೆಂದರೆ ನನ್ನನ್ನು ಗುರುತಿಸಿ ಈ ದಿನ ಮುಖ್ಯ ಅತಿಥಿಯನ್ನಾಗಿ ಮಾಡಿದ್ದಕ್ಕೆ ಮಾನ್ಯ ಶ್ರೀ ಎಸ್ ಪಿ ಸಾಹೇಬರಾದ ಶ್ರೀ ಪ್ರದೀಪ್ ಗುಂಟಿ ಸಾಹೇಬರಿಗೆ ನಾನು ಅನೇಕ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಹಾಗೂ ಜಿಲ್ಲೆಯ ಎಲ್ಲ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಚಿರಋಣಿಯಾಗಿ ಪ್ರೀತಿಯ ಧನ್ಯವಾದಗಳನ್ನು ಸಲ್ಲಿಸ್ತೇನೆ. ನಾನು ಪೊಲೀಸ್ ಇಲಾಖೆಯಲ್ಲಿ ದಿನಾಂಕ ಏಳು ಎಂಟು ನೈನ್ಟೀನ್ ಏಯ್ಟಿ ನೈನ್ರಂದು ನೇಮಕ ಹೊಂದಿದ್ದು, ಅಂದಿನ ಬೀದರ್ ಜಿಲ್ಲೆಯ ಎಸ್ ಪಿ ಸಾಹೇಬರಾದ ಶ್ರೀ ಮಾನ್ಯ M K Srivastav I P S ಸಾಹೇಬರಾಗಿದ್ದರು. ಆವಾಗ ಕಂಡಂಥ ಇಲಾಖೆ ಇವಾಗ ಸಾಕಷ್ಟು ಬದಲಾವಣೆ ಹೊಂದಿ ಇಲಾಖೆಗೆ ಗೌರವವನ್ನು ಹೆಚ್ಚಿಸುವಂತೆ ಮಾಡಿದೆ. ಯಾಕಂದರೆ ನಾವು ಆವಾಗ ನಾವು ಭರ್ತಿಯಾದಾಗ ನಾವು ನೋಡ್ತಿದ್ದೀವಿ, ಪೊಲೀಸ್ ಇಲಾಖೆಯಲ್ಲಿ ವಾಕಿ ಟಾಕಿ ಇರಬೇಕಾದ್ರೆ ಬರೀ ಪಿ ಎಸ್ ಐ ಸಾಹೇಬ್ರ ಹತ್ರ ಒಬ್ಬರ ಹತ್ರನೇ ಇರ್ತಿತ್ತು, ಮತ್ತು ಕಂಟ್ರೋಲ್ ರೂಮಿಗೆ ಮಾತಾಡ್ತಾ ಇರ್ತಿತ್ತು. ಅವ್ರು ಏನು ಮಾತಾಡ್ತಾರೋ ಏನಿಲ್ಲ, ನಮ್ಮ ಸಿಬ್ಬಂದಿಗಳಿಗೆ ಯಾವುದು ಗೊತ್ತಾಗ್ತದಿಲ್ಲ, ಅವರಿಗೆ ಅಷ್ಟೇ ಕಮ್ಯುನಿಕೇಷನ್ ಇರ್ತಿತ್ತು. ಮತ್ತು ನಾವು ಎಲ್ಲಿಗಾರು ಹೋಗ್ಬೇಕಾದ್ರೆ, ಯಾವ್ದಾರ ಹಳ್ಳಿಗೆ ಹೋಗ್ಬೇಕಾದ್ರೆ ಬಸ್ಸಿನ ವ್ಯವಸ್ಥೆ ಸಹಿತ ಇರ್ತಿದ್ದಿಲ್ಲ. ನಾವು ಸೈಕಲ್ ಮೇಲೆ ಹೋಗ್ತಿದ್ದೀವಿ. ಬೀಟ್ ಡ್ಯೂಟಿ ಮೂರು ಮೂರು ದಿವಸ ಸೈಕಲ್ ಮೇಲೆ ಹೋಗಿ ನಾವು ಕೆಲಸ ಮಾಡ್ತಿದ್ದೀವಿ. ಆದರೆ ಇವಾಗ ತುಂಬ ಬದಲಾವಣೆ ಆಗಿದೆ. ಮತ್ತು ನಾನು ನೈನ್ಟೀನ್ ಏಯ್ಟಿನಲ್ಲಿ ಕಾ ಏಯ್ಟಿ ನೈನಲ್ಲಿ ಕಾನ್ಸ್ಟೇಬಲ್ ಅಂತ ಭರ್ತಿಯಾಗಿ ನೂತನ ನಗರ ಠಾಣೆ, ಚಿಟಗುಪ್ಪ ಠಾಣೆ, ಹಳ್ಳಿಖೇಡ್ ಬಿ ಠಾಣೆ, ಧನ್ನೂರ ಠಾಣೆ, ಭಾಲ್ಕಿ ನಗರ ಠಾಣೆ, ಬಸವ ಕಲ್ಯಾಣ ನಗರ ಠಾಣೆ, ಖಟಕ ಚಿಂಚೋಳಿ ಠಾಣೆ ಹಾಗೂ ಕಲಬುರಗಿ ಜಿಲ್ಲೆಯ ಮಾಗಾಂವ್ ಪೊಲೀಸ್ ಠಾಣೆಯಲ್ಲಿ ಎಚ್ ಸಿಯಿಂದ ಪಿ ಎಸ್ ಐವರೆಗೆ ಮುಂಬಡ್ತಿ ಹೊಂದಿ ಕರ್ತವ್ಯವನ್ನು ನಿರ್ವಹಿಸಿರುತ್ತೇನೆ.
ಪೊಲೀಸ್ ಕಾಯ್ದೆ ಜಾರಿಗೆ ಬಂದಿರುತ್ತದೆ. ಅದರ ನೆನಪಿಗಾಗಿ ಮತ್ತು ಪೊಲೀಸ್ ಇಲಾಖೆಯಲ್ಲಿ ಸೇವೆ ಸಲ್ಲಿಸಿ ನಿವೃತ್ತಿ ಹೊಂದಿದ್ದ ಅಧಿಕಾರಿ ಮತ್ತು ಸಿಬ್ಬಂದಿಯವರ ಕಲ್ಯಾಣ ಕಾರ್ಯಕ್ರಮದ ನಿಮಿತ್ತವಾಗಿ ಪ್ರತಿ ವರ್ಷ ಏಪ್ರಿಲ್ ಎರಡರಂದು ಪೊಲೀಸ್ ಧ್ವ- ಧ್ವಜ ದಿನಾಚರಣೆಯನ್ನ ಆಚರಿಸಲಾಗುತ್ತದೆ. ಪೊಲೀಸ್ ಇಲಾಖೆ ಬೀದರ್ ವತಿಯಿಂದ ಆಯೋಜಿಸಲಾದ ಪೊಲೀಸ್ ಧ್ವಜ ದಿನಾಚರಣೆಯ ಕಾರ್ಯಕ್ರಮದ ಮುಖ್ಯ ಅತಿಥಿ ಸ್ಥಾನವನ್ನ ಅಲಂಕರಿಸಿರುವ ಶ್ರೀ ಘನಶ್ಯಾಮ್, ನಿವೃತ್ತ ಪಿಎಸ್ಐ ರವರಿಗೆ ಜಿಲ್ಲಾ ಪೊಲೀಸ್ ಘಟಕದ ಪರವಾಗಿ ಹಾರ್ದಿಕ ಸ್ವಾಗತವನ್ನ ಕೋರುತ್ತೇನೆ. ಕಾರ್ಯಮ ಕಾರ್ಯಕ್ರಮಕ್ಕೆ ಆಗಮಿಸಿರುವ ಜಿಲ್ಲೆಯ ಎಲ್ಲ ನಿವೃತ್ತ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೂ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಕಾರ್ಯಕ್ರಮದಲ್ಲಿ ಉಪಸ್ಥಿತರಿರುವ ಹೆಚ್ಚುವರಿ ಎಸ್ಪಿ ಬೀದರ್ ಮತ್ತು ಎಲ್ಲ ಡಿಎಸ್ಪಿ ರವರಿಗೆ ಹಾಗೂ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಯವರಿಗೆ ಹಾರ್ದಿಕ ಸ್ವಾಗತವನ್ನು ಕೋರುತ್ತೇನೆ. ಜಿಲ್ಲಾ ಪೊಲೀಸ್ ಕಚೇರಿಯ ಲಿಪಿಕ ಸಿಬ್ಬಂದಿಯವರಿಗೂ ಹಾರ್ದಿಕ.
ದೇವರ ದಾಸಿಮಯ್ಯನವರ ವಚನಗಳು ಹನ್ನೆರಡನೇ ಶತಮಾನದ ಹೇಳಿದರೂ ಕೂಡ ಇಂದಿಗೂ ಪ್ರಸ್ತುತವಾಗಿದೆ ಎಂದು ಅರಣ್ಯ ಪರಿಸರ ಹಾಗೂ ಜೀವಶಾಸ್ತ್ರ ಬೀದರ್ ಜಿಲ್ಲಾ ಉಸ್ತುವಾರಿ ಸಚಿವರಾದ ಈಶ್ವರ್ ಬಿ ಖಂಡ್ರೆ ಅವರು ಹೇಳಿದರು. ಅವರಿಂದು ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್ ಬೀದರ್ ಹಾಗೂ ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಬೀದರ್ ಸಂಯುಕ್ತಾಶ್ರಯದಲ್ಲಿ ನಡೆದ ಪೂಜ್ಯ ಶ್ರೀ ಚನ್ನಬಸವ ಪಟ್ಟದ ರಂಗಮಂದಿರದಲ್ಲಿ ನಡೆದ ಶ್ರೀ ದೇವರ ದಾಸಿಮಯ್ಯ ಜಯಂತ್ಯೋತ್ಸವ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದರು.
ಶರಣಿಗೆ ವಂದಿಸುತ್ತಾ, ಇಂದು ದಿನಾಂಕ ಎರಡು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಂದು ಜಿಲ್ಲಾ ಆಡಳಿತ ವತಿಯಿಂದ ಶ್ರೀ ದೇವರ ದಾಸಿಮಯ್ಯ ಜಯಂತಿ ಆಚರಿಸಲಾಗುತ್ತದೆ. ಈ ಜಯಂತಿ ಒಂದು ಸಾವಿರ ನಲವತ್ತಾರನೇ ಜಯಂತಿ ಉತ್ಸವ. ಪ್ರತಿ ವರ್ಷದಂತೆ ಇದು ಎರಡು ಸಾವಿರ ಹದಿನಾಲ್ಕರಲ್ಲಿ ಪ್ರಾರಂಭವಾಯಿತು. ಪ್ರತಿ ವರ್ಷದಂತೆ ಈ ವರ್ಷ ಕೂಡ ನಾವು ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತ್ ವತಿಯಿಂದ ನಾವು ಶ್ರೀ ದೇವರ ದಾಸಿಮಯ್ಯ ಜಯಂತಿಯನ್ನು ಆಚರಿಸ್ತಿದ್ದೆವು. ಪ್ರತಿ ವರ್ಷ ನಮ್ಮ ಸಮಾಜಕ್ಕೆ ಅನೇಕ ಬೇಡಿಕೆಗಳಿದ್ದವು. ಆದರೆ ಇಂದು ನಮ್ಮ ಉಸ್ತುವಾರಿ ಉಸ್ತುವಾರಿ ಸಚಿವರಾದಂಥ ಈಶ್ವರ್ ಖಂಡ್ರೆ ಸಾಹೇಬರು ನಮ್ಮ ಬೇಡಿಕೆಗಳನ್ನು ಸ್ಪಂದಿಸ್ತೇವೆ ಅಂಥೇಳಿ ಅವರು ನಮಗೆ ಆಶ್ವಾಸನೆ ಕೊಟ್ಟಿದ್ದಕ್ಕೆ ಅವರಿಗೆ ನಮ್ಮ ಸಮಾಜ ವತಿಯಿಂದ ನಮ್ಮದು ನಿವೇಶನ ಬೇಕು ಮೇಡಮ್.
ಏನು ಬೇಡಿಕೆ ಇದಾವೆ ಸರ್? ಏನು ಬೇಡಿಕೆ?
ನಮ್ಮ ಸಮಾಜಕ್ಕೆ ಒಂದು ಕೈಮಗ್ಗ ಇಲ್ಲ ಮೇಡಮ್. ಮತ್ತು ಅದರ ನಮ್ಮ ಸಮಾಜದಲ್ಲಿ ಸಮ ಸಮುದಾಯ ಭವನ ಇಲ್ಲ. ನಮ್ಮ ಸಮಾಜದಲ್ಲಿ ಭಾಳಷ್ಟು ಜನ ಹಿಂದುಳಿದ ವರ್ಗ ಇದ್ದಾರೆ. ಅನೇಕ ಜನರು ಇನ್ನೂ ಸಹ ನಮ್ಮ ದುಬಲ್ಗುಂಡಿ ಮತ್ತು ರಾಜೇಶ್ವರ ಮತ್ತು ಬಸವ ಕಲ್ಯಾಣದಲ್ಲಿ ಇನ್ನೂ ನೂಲಕ್ಕೆ ಇದೆ. ಆದರೂ ಅದಕ್ಕೆ ಯಾವುದೇ ಸರ್ಕಾರ ವತಿಯಿಂದ ಸಹಕಾರ ಸಹಾಯ ದೊರಕ್ತಾ ಇಲ್ಲ. ಆದ ಕಾರಣ ಮುಂದಿನ ದಿನಗಳಲ್ಲಿ ಇದೇ ರೀತಿ ನಮ್ಮ ಜಿಲ್ಲಾಡಳಿತ ಮತ್ತು ಜಿಲ್ಲಾ ಪಂಚಾಯತು ನಮ್ಮ ಸಚಿವರಾದಂಥ ಮೆಚ್ಚಿನ ಈಶ್ವರ್ ಖಂಡ್ರೆ ಸಾಹೇಬರು ನಮಗೆ ಆಶ್ವಾಸನೆ ಕೊಟ್ಟು ಹೋಗಿದ್ದಾರೆ. ನಿಮಗೆ ಏನೇ ಆದರೂ ಬೇಕಾದರೆ ಏನೇ ಕೊಡುಗೆಗಳಾದರೂ ನಾವು ಕೊಡಲಿಕ್ಕೆ ಸಿದ್ಧರಿದ್ದಂತೆ ನಮಗೆ ಈ ಭವನ ಆಗಲಿ
ಈಗ ಮೊಟ್ಟ ಮೊದಲು ಭವನ ಕೊಟ್ಟಾರ, ಪ್ಲೇಸ್ ಪ್ಲೇಸ್ ಭವನ ಪ್ಲೇಸ್ ಕೊಡ್ತಾರೆ ಫಾಯ್ದಾ.
ನಿವೇಶನ ಭವನ ನಿವೇಶನ ಕೊಡ್ತೇವೆ ಅಂದ್ರಲ್ಲ, ಸಂಸ್ಕೃತಿ ಭವನ.
ಇಲ್ಲ ನಿವೇಶನ ಹಂಚಿ ಅದಾವೆ ಸರ್. ಮೊದಲು ಕೊಟ್ಟಿರೋ ಇವಾಗ ನಿವೇಶನ ಕೊಡ್ತಾ ಅಂತ ಹೇಳ್ಯಾರ. ಮತ್ತು ಭವನ ನಿರ್ಮಾಣಕ್ಕಾಗಿ ನಮ್ಗೆ ಜಾಗ ಬೇಡಿಕೆ ಇದೆ ಸರ್ ಎರಡು ಸಾವಿರ ಹನ್ನೆರಡರಿಂದ. ಅದಕ್ಕೆ ಆ ನಮ್ಮ ಭವನ ನಿರ್ಮಾಣಕ್ಕಾಗಿ ಜಾಗ ಇಸ್ಕೊಡ್ತೇನೆ ಅಂತ ಆಶ್ವಾಸ ಕೊಟ್ಟು ಹೋಗ್ಯಾರ. ಪ್ರತಿ ವರ್ಷದಂತೆ ನಾವು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ದೇವರ ದಾಸಿಮಯ್ಯ ಜಯಂತಿ ಸರ್ಕಾರ ವತಿಯಿಂದ ಮತ್ತು ನಮ್ಮ ಸಮಸ್ತ ನೇಕಾರ ಬಂಧು ವತಿಯಿಂದ ಆಚರಿಸ್ತಾ ಇದೇ ರೀತಿ ಮುಂದುವರಿಸಿ ಆಚರಿಸೋಣ ಅಂತ ಹೇಳುತ್ತಾ.
ತಥಾಗತ ಮಹಾತ್ಮ ಗೌತಮ ಬುದ್ಧರ ಜ್ಞಾನೋದಯ ಸ್ಥಳ ಬೌದ್ಧ ಪವಿತ್ರ ತಾಣವಾದ ಬೌದ್ಧಗಯವನ್ನು ಬ್ರಾಹ್ಮಣರು ಬೌದ್ಧರಿಗೆ ಬಿಟ್ಟುಕೊಟ್ಟಿದ್ದಾರೆ. ಇನ್ಮುಂದೆ ಸಾಮ್ರಾಟ್ ಅಶೋಕರ ಖಡ್ಗ ಹಿಡಿದು ಹೋರಾಟ ಮಾಡಬೇಕಾಗುತ್ತದೆ ಎಂದು ವೈಶಾಲಿ ನಗರ ಆಂದೋಲನ ಭಂತೆ ಸಂಘರಕ್ಷಕ ತಿಳಿಸಿದರು. ನಗರ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಬುಧವಾರ ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬೌದ್ಧ ಗಯವನ್ನು ಬ್ರಾಹ್ಮಣರು ಬೌದ್ಧರು ಬಿಟ್ಟುಕೊಡಬೇಕೆಂಬ ಹೋರಾಟ ಸ್ವಾತಂತ್ರ್ಯ ಪೂರ್ವದಿಂದಲೂ ಇದೆ. ಆದರೆ ಜಗತ್ತಿನ ಬೌದ್ಧ ಉಪಾಸಕರು ಗಯಗೆ ಆಗಮಿಸಿ ಶಾಂತಿಯುತ ಪ್ರಾರ್ಥನೆ ಮಾಡುವ ಸಂದರ್ಭದಲ್ಲಿ ಬ್ರಾಹ್ಮಣರು ಹೋಮ, ಹವನ, ಗಂಟೆ, ಜಾಗಟೆ ಬಾರಿಸಿ ಅಶಾಂತಿ ಎಬ್ಬಿಸುತ್ತಿದ್ದಾರೆ ಎಂದು ಆರೋಪಿಸಿದರು. ಅನೇಕ ಬೌದ್ಧ ಸ್ತೂಪಗಳನ್ನು ಕೆಡವಿ ತಮ್ಮ ಸಂಸ್ಕೃತಿ ಬಿತ್ತುತ್ತಿದ್ದಾರೆ. ಈ ಕಾರಣಕ್ಕಾಗಿ ಏಪ್ರಿಲ್ ಐದರಂದು ಬೆಳಗ್ಗೆ ಹತ್ತು ಗಂಟೆಗೆ ಸಾಗಾ ಬುದ್ಧವರಿಂದ ಅಂಬೇಡ್ಕರ್ ವೃತ್ತ, ಭಗತ್ ಸಿಂಗ್ ವೃತ್ತದ ಮಾರ್ಗವಾಗಿ ಜಿಲ್ಲಾಧಿಕಾರಿ ಕಚೇರಿ ತೆರಳಿ ರಾಷ್ಟ್ರಪತಿ, ಪ್ರಧಾನಮಂತ್ರಿ ಹಾಗೂ ಬಿಹಾರ ರಾಜ್ಯಪಾಲ ಮತ್ತು ಮುಖ್ಯಮಂತ್ರಿಗೆ ಬರೆದ ಮನವಿ ಪತ್ರವನ್ನು ಜಿಲ್ಲಾಧಿಕಾರಿ ಮೂಲಕ ಸಲ್ಲಿಸಲಾಗುತ್ತದೆ ಎಂದು ತಿಳಿಸಿದರು.
ಹಾಗೆ ಆ, ಸ್ವತಂತ್ರ ಪೂರ್ವದಿಂದ ಈ ಒಂದು ಬೇಡಿಕೆ ಇದೆ. ಅನಾಗರಿಕ ಧರ್ಮಪಾಲ್ ಅವರು ಏನು ಬೌದ್ಧರ ಪವಿತ್ರ ಸ್ಥಳ, ಇಡೀ ವಿಶ್ವದಲ್ಲಿ ಒಂದೇ ಸ್ಥಳ ಇದೆ ಅದು ವಿಶ್ವದ ಬೌದ್ಧರಿಗೆ. ಆ ಬೇರು ಬೌದ್ಧ ಧರ್ಮದ ಮೂಲ ಬೇರು, ಅದು ಆ ಬೇರಿಗೆ ಹುಳ ಹತ್ಕೊಂಡ್ಬಿಟ್ಟಿದೆ. ಅನಾಗರಿಕ ಧರ್ಮಪಾಲರ ಬೇಡಿಕೆ ಏನಿತ್ತು, ಏನು ಬೌದ್ಧರ ಸ್ಥಳ ಇದೆ ಅದು ಬೌದ್ಧರಿಗೆ ನೀಡಬೇಕು. ಮಹಾತ್ಮ ಗಾಂಧೀಜಿಯವರು, ಜವಾಹರ್ಲಾಲ್ ನೆಹರು ಅವರು ಆಗಿನ ಕಾಲದಲ್ಲಿ ಭರವಸೆಯನ್ನು ಕೊಟ್ಟರು, ಬೌದ್ಧರಿಗೆ ಈ ಸ್ಥಳವನ್ನು ಕೊಡ್ತೇವೆ ಅಂತೇಳಿ. ಸ್ವಾತಂತ್ರ್ಯ ಸಿಕ್ಕ ನಂತರ ನೈನ್ಟೀನ್ ಫೋರ್ಟಿ ನೈನ್ ಆ್ಯಕ್ಟ್ ಮಾಡುವ ಮೂಲಕ ನಾವು ಬೌದ್ಧರಿಗೆ ಕೊಡಲ್ಲ, ನಾವು ಬ್ರಾಹ್ಮಣರು ಭೀ ಒಳಗೆ ಸೇರ್ಕೋತೇವೆ, ಯಾಕಂದ್ರೆ ಹಾಳು ಮಾಡೋದಲ್ಲ, ನಮ್ಗೆ ಒಳ್ಳೇದು ಮಾಡೋದಿಲ್ಲ. ದೇಶವನ್ನು ಹಾಳು ಮಾಡೋದು ನಮ್ಮ ಕೆಲಸ ಇದೆ, ಸಮಾಜದಲ್ಲಿ ಅಶಾಂತಿಯನ್ನು ನಿರ್ಮಾಣ ಮಾಡೋದು ನಮ್ಮ ಕೆಲಸ ಇದೆ, ಬ್ರಾಹ್ಮಣರ ಕೆಲಸ. ಅದಕ್ಕಾಗಿ ನಾವು ಯಾರಿಗೂ ಶಾಂತಿ ಕೊಡೋದಿಲ್ಲ, ಈ ದೇಶದಲ್ಲಿ ಎಲ್ಲರೂ ಜಗಳ ಆಡಿ ಸಾಯ್ಬೇಕು ಅಂತೇಳಿ ಬ್ರಾಹ್ಮಣರು ಏನು ಮಾಡಿದ್ರು, ಬೌದ್ಧಗಯದಲ್ಲಿ ಸೇರ್ಬಿಟ್ರು. ಸೇರ್ಬಿಟ್ಟು ಏನು ಮಾಡ್ತಾರೆ, ಬೌದ್ಧ ವಿಹಾರದಲ್ಲಿ ಸೇರ್ಬಿಟ್ಟು ಆ ಬುದ್ಧ ವಿಹಾರದಲ್ಲಿ ದೇ ಆ ಬುದ್ಧರ ಮೂರ್ತಿಗಳನ್ನ ದೇವ ದೇವತೆಗಳನ್ನ ಮಾಡಿ ಪೂಜೆ ಮಾಡ್ತಾರೆ, ಸ್ತೂಪಗಳನ್ನ ಶಿವಲಿಂಗ ಅಂತೇಳಿ ಪೂಜೆ ಮಾಡ್ತಾರೆ. ಹೀಗೆ ಬಹು ಜನರನ್ನ ಕೆಣಕುವಂತಹ, ಸಮಾಜದಲ್ಲಿ ಅಶಾಂತಿಯನ್ನ ನಿರ್ಮಾಣ ನಿರ್ಮಾಣ ಮಾಡುವಂತಹ ಒಂದು ಆ್ಯಕ್ಟನ್ನು ಮಾಡಿ ಇವತ್ತು ಬೌದ್ಧ ಧರ್ಮದ ನಾಶ ಮಾಡುವಂಥ ಕಾರ್ಯ ಬ್ರಾಹ್ಮಣರು ಮಾಡ್ತಾ ಇದ್ದಾರೆ. ಬಂತೇಜಿಯವರು ಹೇಳ್ದಂಗೆ ಎಲ್ಲ ಬ್ರಾಹ್ಮಣರು ಮಾಡುವುದಿಲ್ಲ, ಕೆಲವು ಬ್ರಾಹ್ಮಣರು ಮಾಡ್ತಾರೆ. ಎಷ್ಟು ಜನ ಇದ್ದಾರೆ? ನಾಲ್ಕು ಜನ ಇದ್ದಾರೆ ಆ್ಯಕ್ಟಲ್ಲಿ ಬ್ರಾಹ್ಮಣರು. ನಾಲ್ಕೇ ಜನ ಇಡೀ ದೇಶಕ್ಕೆ ಹಾಳು ಮಾಡ್ತಾ ಇದ್ದಾರಲ್ಲ, ಬರೀ ನಾಲ್ಕು ಜನ ನಾಲ್ಕು ಜನಕ್ಕೆ ಹಾಳು ಮಾಡ್ತಾ ಇಲ್ಲ, ತೊಂದರೆ ಕೊಡ್ತಾ ಇಲ್ಲ. ನಾಲ್ಕೇ ಜನ ಇಡೀ ವಿಶ್ವದ ಬೌದ್ಧರಿಗೆ ತೊಂದರೆಯನ್ನ ಕೊಡ್ತಾ ಇರುವಾಗ ಈಗ ಅವ್ರಿಗೆ ಏನ್ ಅನ್ಬೇಕು? ಭಗವಾನ್ ಬುದ್ಧರು ಏನ್ ಹೇಳ್ತಾರೆ, ಯಾರು ತನಗೆ ಕೊಡದಿದ್ದನ್ನು, ಅದು ಉದ್ದದ ಉದ್ದವಾಗಿರ್ಲಿ ಸಣ್ಣದಾಗಿರ್ಲಿ, ಒಳ್ಳೆಯದಾಗಿರ್ಲಿ ಕೆಟ್ಟದಾಗಿರ್ಲಿ, ಅದನ್ನ ತೆಗೆದುಕೊಳ್ಳುವುದಿಲ್ಲವೋ ಅವನನ್ನು ನಾನು ಬ್ರಾಹ್ಮಣ ಎನ್ನುತ್ತೇನೆ ಅಂತೇಳಿ ಭಗವಾನ್ ಬುದ್ಧರು ಹೇಳ್ತಾರೆ. ಯಾರು ಇನ್ನೊಬ್ಬರ ಆಸ್ತಿ ಮೇಲೆ ಅಧಿಕಾರವನ್ನ ನಡೆಸುವುದಿಲ್ಲವೋ ಅವನೇ ಬ್ರಾಹ್ಮಣ. ಇವ್ರು ಇನ್ನೊಬ್ಬರ ಮೇಲೆ ಆಸ್ತಿ ಅಧಿಕಾರ ನಡೆಸ್ತಕ್ಕಂಥವ್ರು ಇವರು ಹೇಗೆ ಬ್ರಾಹ್ಮಣ ಆಗ್ತಾರೆ? ಇವರು ದರೋಡೆಕೋರರು, ಇವ್ರಿಗೆ ಬ್ರಾಹ್ಮಣ ಅಂತೇಳಿ ನಾವು ಕರೆಯುವುದಿಲ್ಲ, ಇವ್ರಿಗೆ ನಾವು ದರೋಡೆಕೋರರು ಅಂತೇಳಿ ಕರಿತೇವೆ. ಈ ದರೋಡೆಕೋರರು ಈಗ ಅದನ್ನ ಬಿಡಬೇಕು, ಮಹಾಬೋಧಿಯನ್ನ ಬಿಡಬೇಕು. ಬಿಡದೆ ಹೋದ್ರೆ ಅದು ಯಾರು ನಿರ್ಮಾಣ ಮಾಡಿದಿದೆ? ಸಾಮ್ರಾಟ್ ಅಶೋಕರು ನಿರ್ಮಾಣ ಮಾಡಿರುವಂತಹ ಮಹಾಬೋಧಿ ಮಹಾವಿಹಾರ. ನಮ್ಗೆ ಯುದ್ಧ ಬೇಡ, ಬುದ್ಧ ಬೇಕು ಅಂತೇಳಿ ಸಾಮ್ರಾಟ್ ಅಶೋಕ ಆ ಖಡ್ಗವನ್ನ ಬುದ್ಧರ ಪಾದದಲ್ಲಿ ಅರ್ಪಿಸಿದ್ದಾರೆ. ಆದ್ರೆ ಆ ಶಾಂತಿಗೆ ನೀವು ಅನುಮತಿ ಇಲ್ಲ ಅಂತಂದ್ರೆ ಅದೇ ಖಡ್ಗವನ್ನ ಮತ್ತೊಂದು ಸಾರಿ ನಾವೆಲ್ಲ ಬೌದ್ಧರು ಎತ್ತಬೇಕಾಗುತ್ತೆ. ಅದಕ್ಕಾಗಿ ನೀವು ಬ್ರಾಹ್ಮಣರು ಸ್ವಲ್ಪ ಜನ ಇದ್ದೀರಿ, ಇಡೀ ದೇಶ ಬೌದ್ಧರದಿದೆ. ಒಬ್ಬ ಒಳ್ಳೆ ಮನುಷ್ಯ ಯಾವುದು ಒಪ್ಕೊಳ್ತಾನ್ರಿ? ಇನ್ನೊಬ್ಬರ ದೇ ಶ್ರದ್ಧಾ ಕೇಂದ್ರದಲ್ಲಿ ಕುಂತು ಇನ್ನೊಬ್ಬರ ಮನಸ್ಸನ್ನು ಹಾಳು ಮಾಡ್ತಕ್ಕಂಥವ್ರು ಇವರು ಈ ದೇಶದಲ್ಲಿ ಇರ್ಲಿಕ್ಕೆ ಯೋಗ್ಯರ? ಖಂಡಿತವಾಗ್ಲಿ ಇವರು ಈ ದೇಶದಲ್ಲಿ ಇರ್ತಕ್ಕಂಥದ್ದು ಇಲ್ಲ. ಇವರು ಇಡೀ ಮನುಷ್ಯನ ಶಾಂತಿಯನ್ನು ಹಾಳು ಮಾಡಲಿಕ್ಕೆ ಬಂದವರು. ಇನ್ನು ಮುಂದೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಅನುಯಾಯಿಗಳು ಬೌದ್ಧರಾಗಿದ್ದಾರೆ. ಈಗ ಅಂಬೇಡ್ಕರ್ ಅವರ ಅನುಯಾಯಿಗಳು ಬೌದ್ಧರಾಗಿರೋದ್ರಿಂದ ಅದನ್ನು ನಾವು ಬಿಡುವುದಿಲ್ಲ. ನಾನಿನ್ನೂ ಬುದ್ಧ ಇನ್ನ ಬುದ್ಧರ ಮಾರ್ಗ ಮಾರ್ಗದಲ್ಲಿ ಇದ್ದೀನಿ, ನಾನು ಇನ್ನು ಬುದ್ಧತ್ವ ಪ್ರಾಪ್ತಿ ಆಗಿಲ್ಲ ನಾನು. ಹಾಗಾಗಿ ಆ ಖಡ್ಗ ಬೇಕಾದ್ರೂ ನಾನು ಹಿಡಿಯುವಂಥ ಪ್ರಯತ್ನ ನಾನು ಮಾಡಬೇಕಾಗುತ್ತೆ. ಈಗ ಸಮಾಜ ಜಾಗೃತಿ ಆಗಿದೆ. ಇನ್ನು ಮುಂದೆ ಆ ಐದನೇ ತಾರೀಕು ಬೃಹತ್ ಪ್ರತಿಭಟನೆ ನಾವು ಮಾಡ್ತಾ ಇದ್ದೀವಿ. ಪ್ರತಿ ಹಳ್ಳಿಯಿಂದ, ಪ್ರತಿ ತಾಲೂಕಿನಿಂದ ಬೌದ್ಧರು ಆಗಮಿಸ್ತಾ ಇದ್ದಾರೆ. ಯಾವ ಹಿಂದೂ ಕೂಡ, ಯಾವ ಒಳ್ಳೆ ಹಿಂದೂ ಇದನ್ನು ಒಪ್ಪುವುದಿಲ್ಲ, ಯಾವ ಒಳ್ಳೆ ಲಿಂಗಾಯತ ಇದನ್ನು ಒಪ್ಪುವುದಿಲ್ಲ, ಯಾವ ಒಳ್ಳೆ ಮುಸ್ಲಿಂ ಕೂಡ ಒಪ್ಪುವುದಿಲ್ಲ, ಯಾವ ಒಳ್ಳೆ ಮನುಷ್ಯನಿದ್ದಾನೋ ಇಂತಹ ಒಂದು ಆಚರಣೆಯನ್ನ ಒಪ್ಪುವುದಿಲ್ಲ. ಇನ್ನೊಂದು ಒಂದು ಧರ್ಮದ ಮೇಲೆ ಮತ್ತೊಬ್ಬ ಧರ್ಮದವನು ಅಧಿಕಾರ ನಡೆಸುವಂಥದ್ದು ವಿಶ್ವದಲ್ಲಿ ಎಲ್ಲೂ ಕೂಡ ಕಾಣುವುದು ಕಾಣಲಿಕ್ಕೆ ಸಾಧ್ಯವಿಲ್ಲ. ಇದು ಕೇವಲ ಕೇವಲ ಬ್ರಾಹ್ಮಣರಲ್ಲಿ ಮಾತ್ರ ಸಿಗುವಂಥ ಒಂದು ಏಕೈಕ ಗುಣ ಅವರು. ಈ ಒಂದು ದುರ್ಗುಣವನ್ನ ತಾವು ಬಿಟ್ಟು ಬೇಗ ಮಹಾಬೋಧಿ ಮಹಾವೀರವನ್ನ ಬೌದ್ಧರಿಗೆ ಒಪ್ಪಿಸಬೇಕು. ಇಲ್ಲದಿದ್ದರೆ ಮುಂದೆ ಯುದ್ಧಕ್ಕೆ ಸಿದ್ಧರಾಗಬೇಕಂತ ಹೇಳಿ ಈ ಸಂದರ್ಭದಲ್ಲಿ ನಾನು ಹಾರೈಸಿ ನನ್ನ ಮಾತಿಗೆ ವಿರಾಮ ಕೊಡ್ತೀನಿ.
ಅಲ್ಲಿರ್ತಕ್ಕಂಥ ಎಲ್ಲ ಬ್ರಾಹ್ಮಣ ವರ್ಗದವರು, ಅಂದರೆ ನಾವು ಬ್ರಾಹ್ಮಣರಂದ ತಕ್ಷಣವೇ ಬೌದ್ಧ ಧರ್ಮದ ವಿರೋಧಿಗಳು ಅಂತ ಹೇಳಲ್ಲ. ಆದರೆ ಬುದ್ಧ ವಿಹಾರದಲ್ಲಿ ಬ್ರಾಹ್ಮಣ ಸಂಸ್ಕೃತಿ ನಡೆಸುವ ಕಾರಣದಿಂದಾಗಿ ವಿರೋಧವಾಗಿದೆ. ಆದ ಕಾರಣದಿಂದ ಅವರು ತಮ್ಮ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಟು ಕೊಡಬೇಕು. ಮತ್ತು ಅಲ್ಲಿ ಬಿಹಾರ ಸರ್ಕಾರ ಒನ್ ಥರ್ಡ್ ಮೆಜಾರಿಟಿಯಲ್ಲಿ ಅದೇನು ಮೊದಲಿಂದ ಆ್ಯಕ್ಟ್ ಇದೆ ಅದನ್ನು ಅಳಿಸಿ ಹೊಸ ಸಂವಿಧಾನದ ಮೂಲಕವಾಗಿ ಸಮಾನವಾದಂಥ ಅವರವರಿಗೆ ಕೊಡ್ತಕ್ಕಂಥ ಹಕ್ಕೇನಿದೆ, ಹಕ್ಕಿನ ಪ್ರಕಾರವಾಗಿರ್ತಕ್ಕಂಥ ಕಾಯ್ದೆಯನ್ನು ಅನುಸರಿಸಿ ಬೌದ್ಧರ ಕೈಗೆ ಬುದ್ಧ ಗಯ ಕೊಡಬೇಕಂತೇಳಿ ನಮ್ಮ ಒಂದು ಸಂದೇಶವಾಗಿದೆ. ಏಕೆಂದರೆ ನಾವೆಲ್ಲ ಬೌದ್ಧರೆಂದರೆ ಬ್ರಾಹ್ಮಣರ ವಿರೋಧಿಗಳಲ್ಲ. ಏಕೆಂದರೆ ಭಗವಾನ್ ಬುದ್ಧರ ಮೊದಲನೇ ಶಿಷ್ಯರು ಐದು ಜನ ಪಂಚವರ್ಗೀಯ ಭಿಕ್ಷುಗಳೆಂದರೆ ಬ್ರಾಹ್ಮಣ ವರ್ಗದವರು. ಆನಂತರ ಅನೇಕ ಬೌದ್ಧ ಭಿಕ್ಷುಗಳು ಬ್ರಾಹ್ಮಣ ವರ್ಗದವರಾಗಿದ್ದರು. ಆಮೇಲೆ ಭಿಕ್ಕು ಸಂಘದ ಸೇನಾಧಿಪತಿಗಳು ಸಾರಿಪುತ್ರ ಮಹಾಮೊಗ್ಗಲ್ಯಾನ ಅವರೆಲ್ಲ ಧಮ್ಮ ಸೇನಾಧಿಪತಿಗಳಾಗಿದ್ದರು. ಅದಕ್ಕಾಗಿ ಬ್ರಾಹ್ಮಣರ ವಿರೋಧಿ ಅಲ್ಲ, ಆದರೆ ಬುದ್ಧ ವಿಹಾರದಲ್ಲಿ ಬ್ರಾಹ್ಮಣ ಸಂಸ್ಕೃತಿ ನಡೆಸುವುದಕ್ಕೆ ವಿರೋಧವಿದೆ. ಆದ ಕಾರಣದಿಂದಾಗಿ ಇವತ್ತೆಲ್ಲ ಅಂಥ ಒಂದು ಸಂಸ್ಕೃತಿಯಲ್ಲಿ ಬೆಳೆಸದೆ ಭಗವಾನ್ ಬುದ್ಧರ ಪವಿತ್ರವಾದಂಥ ಸಂಸ್ಕೃತಿಯಲ್ಲಿ ಬೆಳೆಸುವುದಕ್ಕೆ ಅವಕಾಶ ಮಾಡಿಕೊಡಲು, ಅದರ ಅಭಿವೃದ್ಧಿ ಆಗಲು ಅಲ್ಲಿನ ಬಿಹಾರ್ ಸರ್ಕಾರ ಬೌದ್ಧರ ಕೈಗೆ ಈ ಒಂದು ಬುದ್ಧಗಯವನ್ನು ಕೊಡಬೇಕಂತೇಳಿ ನಮ್ಮ ಒಂದು ಸಂದೇಶವಾಗಿದೆ. ಆದ ಕಾರಣದಿಂದ ಇವತ್ತೆಲ್ಲ ನಿನ್ನೆ ಕೂಡ ಗುಲ್ಬರ್ಗದ ದೊಡ್ಡ ಕಾರ್ಯ ನಡೆಯಿತು. ಆದ್ದರಿಂದ ಇವತ್ತು ನಾವೆಲ್ಲ ಕರ್ನಾಟಕ ಸರ್ಕಾರಕ್ಕೆ ಮತ್ತು ಇನ್ನುಳಿದ ಎಲ್ಲ ರಾಜ್ಯಗಳ ಸರ್ಕಾರಕ್ಕೆ ನಮ್ಮ ಒಂದು ವಿನಂತಿಯಾಗಿದೆ. ಏನೆಂದರೆ, ತಾವೆಲ್ಲ ಸರ್ಕಾರ, ಎಲ್ಲ ರಾಜ್ಯದ ಸರ್ಕಾರಗಳು ಬಿಹಾರ್ ಸರ್ಕಾರಕ್ಕೆ ಒತ್ತಾಯಿಸಿ ಆ ಒಂದು ಆಡಳಿತವನ್ನು ಬದಲಾಯಿಸಬೇಕು. ಆಡಳಿತದಲ್ಲಿ ಬೌದ್ಧರಿಗೆ ಹುದ್ದೆಯನ್ನು ಕೊಟ್ಟು ಅಂಥ ಪವಿತ್ರವಾದಂಥ ಬುದ್ಧಗಯದ ಅಭಿವೃದ್ಧಿಯನ್ನು ಜಗತ್ತಿನ ಮಟ್ಟದಲ್ಲಿ ಅದನ್ನು ಬೆಳೆಸಬೇಕು, ಅದನ್ನು ಉಳಿಸಬೇಕು ಅಂತ ನಾ ಈ ಸಂದರ್ಭದಲ್ಲಿ ನಾನು ಭಂತೆ ಧಮ್ಮಾನಂದ ಮಹಾತೇರು ಧಮ್ಮದರ್ಶನ ಭೂಮಿ ವೈಶಾಲ್ಯನಗರ ಆಳದ ವತಿಯಿಂದ ಸಂದೇಶವನ್ನು ಕೊಡ್ತಾ ಇದ್ದೇನೆ.